ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಬೆಂಗಳೂರು ಬುಲ್ಸ್ ತಂಡ ತೆಲುಗು ಟೈಟನ್ಸ್ ವಿರುದ್ಧ ಸೋತ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕೋಚ್ BC Ramesh sir ಅವರು ಸೋಲ್ಗೆ ಕಾರಣ ಏನು, ಏನೆಲ್ಲ ಆಯಿತು, ಯಾಕೆ ಗೆಲುವು ಪಂದ್ಯವನ್ನು ಸೋತರು ಅಂತ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳ್ತಾರೆ. ಏನೆಲ್ಲ ಹೇಳಿದ್ರು ತಿಳ್ಕೊಂಬರೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೋಡೆ ನೋಡ್ತಾ ಇದ್ರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ. ಆರಂಭದಿಂದಲೂ ನಮ್ಮ ಆಟಗಾರರು ಹಿನ್ನಡೆಯನ್ನು ತೆಗೆದುಕೊಳ್ತಾ ಇದ್ರು. ಮೊದಲು ತೆಲುಗು ಟೈಟನ್ಸ್ ತಂಡ ತುಂಬಾನೇ ಲೀಡಿಂದ ಹೋಗ್ತಾ ಇತ್ತು. ಫಸ್ಟ್ ಹಾಫ್ನಲ್ಲೂ ಕೂಡ 2 ಪಾಯಿಂಟ್ಗಳ ಲೀಡನ್ನು ತೆಗೆದುಕೊಂಡಿತ್ತು. ನಂತರ ನಮ್ಮ ಬುಲ್ಸ್ ತಂಡ ಆಲ್ಔಟನ್ನು ತೆಗೆದುಕೊಂಡು ಕಮ್ಬ್ಯಾಕ್ ಮಾಡಿತ್ತು. ಬಟ್ ಅಲಿ ರಿಜಾ ಅವರು ಅವರ ಒಂದು ಎಫರ್ಟನ್ನು ಹಾಕ್ತಾ ಇದ್ರು. ಸಪೋರ್ಟಿವ್ ರೈಡರ್ಗಳು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು. ಬಟ್ ನಮ್ಮ ಡಿಫೆನ್ಸಿಂದ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬಂದಿದ್ರೆ ಖಂಡಿತವಾಗ್ಲೂ ಈ ಒಂದು ಪಂದ್ಯವನ್ನು ಗೆಲ್ತಾ ಇದ್ವಿ. ಪ್ರಮುಖವಾಗಿ ದೀಪಕ್ ಮತ್ತು ಮಲಿಕ್ ಅವ್ರನ್ನ ಹಿಡಿಯೋದ್ರಲ್ಲಿ ನಮ್ಮ ಡಿಫೆನ್ಸ್, ಅದರಲ್ಲೂ ದೀಪಕ್ ಅವರಾಗಿರ್ಬೋದು, ವಿಫಲವನ್ನಗೊಂಡಿದ್ದಾರೆ. ಮತ್ತು ಎಲ್ಲರೂ ನಮ್ಮ ಟೋಟಲ್ ಆಗಿ ನಮ್ಮ ಡಿಫೆನ್ಸೇ ವಿಫಲಗೊಂಡಿದೆ. ಇವತ್ತು ಕೆಲವು ಬೇರೆ ರೀಸನ್ಗೋಸ್ಕರ ನಮ್ಮ ತಂಡದ ನಾಯಕ ಯೋಗೇಶ್ ಅವರು ತಂಡದಲ್ಲಿ ಸ್ಥಾನವನ್ನು ಪಡೆದಿರಲಿಲ್ಲ. ಬಟ್ ಅವರ ಒಂದು ಕೊರತೆಯಿಂದ ಕೂಡ ನಮ್ಮ ತಂಡ ಸೋಲಿಗೆ ಕಾರಣವಾಗಿದೆ. ಬಟ್ ಇನ್ನೂ ಕೂಡ ನಮಗೆ ಒಂದು ಅವಕಾಶ ಇದೆ. ಬಟ್ ಈ ಒಂದು ಪಂದ್ಯದಲ್ಲಿ ಗೆದ್ದಿದ್ರೆ ನಮಗೆ ಯಾವುದೇ ಒಂದು ಬೇರೆ ರೀತಿಯ ಟೆನ್ಷನ್ಗಳು ಇರ್ತಾ ಇರಲಿಲ್ಲ. ಬಟ್ ಈ ಒಂದು ಆಲ್ಮೋಸ್ಟ್ ನಾವು 100% ಕನ್ಫರ್ಮ್ ಗೊತ್ತಿತ್ತು ತೆಲುಗು ವಿರುದ್ಧ ಗೆಲ್ತೀವಿ ಅಂತ. ಬಟ್ ನಮ್ಮ ಒಂದು ಡಿಫೆನ್ಸ್ಗಳ ಒಂದು ಮಿಸ್ಟೇಕ್ನಿಂದ ಈ ಒಂದು ಪಂದ್ಯವನ್ನು ನಾವು ಸೋಲೋಕ್ಕೆ ಕಾರಣವಾಗಿದೆ. ತುಂಬಾನೇ ಬೋನಸನ್ನು ಬಿಟ್ಕೊಟ್ರು ಮತ್ತು ನಮ್ಮ ತಂಡದ ರೈಡರ್ಗಳು ಬೋನಸನ್ನು ತರಕ್ಕೆ ಸಾಧ್ಯವಾಗಲಿಲ್ಲ. ಕೊನೆ 2 ನಿಮಿಷದಲ್ಲಿ ಎಂಪ್ಟಿ ರೈಡ್ಗಳನ್ನ ಜಾಸ್ತಿ ಮಾಡಿದ್ರು. ಕೊನೆ ರೈಡಲ್ಲೂ ಕೂಡ ಬೋನಸನ್ನು ಬಿಟ್ಟುಕೊಟ್ರು. ಹೀಗಾಗಿ ನಾವು ಈ ಒಂದು ಪಂದ್ಯವನ್ನು ಸೋಲಕ್ಕೆ ಕಾರಣವಾಯಿತು ಅಂತ BC Ramesh sir ಅವರು ತುಂಬಾನೇ ಬೇಸರವನ್ನು ವ್ಯಕ್ತಪಡಿಸ್ತಾರೆ ಬುಲ್ಸ್ ತಂಡ ಸೋತ ನಂತರ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಮೆಂಟ್ ಮಾಡಿ. Thank you.